ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಈ ಕಡೆ ಬೃಂದ ಕೈಗೆ ಸಂಧ್ಯಾ ರೂಪದ ಮಗದೊಂದು ಹೆಣ್ಮಗಳು ಸಿಕ್ಕಿಬಿದ್ದಿದ್ದಾರೆ. ಇದರ ನಡುವೆ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಆದಂತ ವಿಕ್ಕಿ ಅಮ್ಮನನ್ನ ಅರೆಸ್ಟ್ ಮಾಡಿಸದೆ ಈ ಕಡೆ ಜಿ ಪಿ ಭಾರ್ಗವಿ ಮುಂದೆ ಕೈ ಮುಗ್ದು ಅಂಗಲಾಚಿ ಕೇಳ್ಕೊತಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಕೂಡ ಸಂಧ್ಯಾ ಸಾವಿನಲ್ಲಿ ಜಿ ಪಿ ಪಾಟೀಲ್ ಪಾತ್ರ ಏನಾದ್ರೂ ಇದೆಯಾ? ಏನಪ್ಪಾ ಇದು? ಇದನ್ನ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಹೊರಗಡೆ ಹೋಗಿರೋ ಟೈಮಲ್ಲಿ ಯಾವುದೋ ಹುಡುಗಿ ಬೃಂದಾಗೆ ಡ್ಯಾಶ್ ಹೊಡಿತಾರೆ. ಅದು ಬೇರೆ ಯಾರು ಅಲ್ಲ, ಸಂಧ್ಯಾ ರೀತಿನೇ ಇರ್ತಕ್ಕಂಥ ಬೇರೊಂದು ಹುಡುಗಿ. ಹಾಗಿದ್ರೆ ಅದು ಸಂಧ್ಯಾನ ಬೇರೆವಳ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿ ಬೃಂದ ಸಿಕ್ಕಿ ಬೀಳ್ತಾರೆ. ಆಕೆಗೆ ಅದು ಬೃಂದ, ಆಕೆ ಸಂಧ್ಯಾ ಅಲ್ಲ ಅನ್ನೋದು ಖಾತ್ರಿ ಆಗುತ್ತೆ. ಆದ್ರೆ ಸಂಧ್ಯಾ ರೂಪದಲ್ಲೇ ಇರ್ತಕ್ಕಂಥ ಈ ಹುಡುಗಿ ತನಗೆ ನಿಜಕ್ಕೂ ಕೂಡ ಯೂಸಿಗೆ ಬರ್ತಾಳೆ ಅಂತ ಯೋಚನೆ ಮಾಡಿದಂಥ ಬೃಂದ ಆಕೆಯನ್ನ ತನ್ನ ಜೊತೆ ಕರ್ಕೊಂಡು ಬರ್ತಾರೆ. ಇದರ ನಡುವೆ ಭಾರ್ಗವಿ ಪೊಲೀಸ್ ಮತ್ತೆ ಅರ್ಜುನ್ ಜೊತೆ ಜಿ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇತ್ತ ಕಡೆ ವಿಕಿಯನ್ನ ಬಿಡುಗಡೆ ಮಾಡಿಸೋ ಒಂದು ಮಾತುಕತೆ ನಡೀತಾ ಇರುತ್ತೆ. ಜಯಂತ್ ಮತ್ತೆ ರುದ್ರ ಅವರು ಕೂಡ ವಿಕ್ಕಿ ಅಮ್ಮನ ಹತ್ರ, ಅಪ್ಪನ ಹತ್ರ, ಜಿ ಪಿ ಹತ್ರ ಕೇಳ್ಕೊತಿರ್ತಾರೆ, ನಮ್ಮ ಮಗಳು ಬದುಕು ಸರಿ ಹೋಗ್ಬೇಕು, ವಿಕ್ಕಿನ ಬಿಡಿಸಿ ಅಂತ ಹೇಳಿ. ಆದ್ರೆ ಅದಕ್ಕೆ ಮನ್ಸ್ ಮಾಡ್ಬೇಕಾಗಿರೋದು ಭಾರ್ಗವಿ, ನಿಮ್ಮ ಸೊಸೆ ಹತ್ರ ಮಾತನಾಡಿ ಅಂತ ವಿಕ್ಕಿ ಅಮ್ಮ ಹೇಳ್ತಾರೆ. ಆಗ ಜಯಂತ್ ಅವರ ಹೆಂಡತಿ ರುದ್ರ ಅವರು ಬಂದಿದೆ ಭಾರ್ಗವಿ ಹತ್ರ, ನೋಡು ಭಾರ್ಗವಿ, ಎಲ್ಲರೂ ಕೂಡ ವಿಕ್ಕಿ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ, ದಯವಿಟ್ಟು ನೀನು ಮತ್ತೊಮ್ಮೆ ಯೋಚನೆ ಮಾಡು, ಅವನು ತಪ್ಪು ಮಾಡಿರ್ಲಿಕ್ಕಿಲ್ಲ ಅಂದಾಗ, ಹೌದು ಅಂತ ನೀವು ಹೇಳ್ತಿರೋದು ನಿಜ, ನಾನು ಎಲ್ಲರೂ ಹೇಳೋದನ್ನ ಕೇಳಿ ನಾನು ಕೂಡ ಡೆಪ್ತ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿದೆ, ಹೌದು ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ವಿಕ್ಕಿ ಬಿಡುಗಡೆ ಆಗ್ತಾನಲ್ವಾ ಅಂತದಾಗಿ ವಿಕ್ಕಿ ಬಿಡುಗಡೆ ಆಗ್ಬೇಕು ಅಂದ್ರೆ ತಪ್ಪಿತಸ್ಥ ಒಳಗಡೆ ಹೋಗ್ಬೇಕಾಗತ್ತಲ್ವಾ ಅಂತ ಭಾರ್ಗವಿ ಹೇಳ್ತಾರೆ. ಈ ಕಡೆ ಜಿ ಪಿ ಪಾಟೀಲ್ ನಮ್ಮನೆಗೆ ಯಾಕೆ ಪೊಲೀಸ್ ಅವರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಆಗ ಅರ್ಜುನ್ ರೌಡಿಯನ್ನ ಹಿಡಿದು ಎಳ್ಕೊಂಡು ಬಂದು ಸತ್ಯವನ್ನ ಬಾಯ್ ಬಿಡಿಸ್ತಾರೆ. ಈ ಕಡೆ ಸಂಧ್ಯಾ ಸಾಯಿಸಿದ್ದು ಯಾರು ಅನ್ನೋದು ಗೊತ್ತಿದ್ಯಾ ಮಾವ? ನಮ್ಮಲ್ಲೇ ಇದ್ದಾರೆ, ಸಂಧ್ಯಾ ಸಾಯಿಸಿದ್ ಯಾರು ಅಂತ. ನಿಜಕ್ಕೂ ಅವರು ಅಂತ ಗೊತ್ತಾದ್ರೆ ನಿಮ್ಗೆ ನಿಜಕ್ಕೂ ಕೂಡ ಶಾಕ್ ಆಗತ್ತೆ ಅಂತ ಹೇಳಿದ್ದೆ. ಆ ವ್ಯಕ್ತಿ ಬಾಯ್ ಬಿಡು ಸತ್ಯವನ್ನ ಕೇಳಿಸ್ಕೊಳ್ಳಿ, ಎಲ್ರಿಗೂ ಕೂಡ ಗೊತ್ತಾಗತ್ತೆ ಅಂತ ಭಾರ್ಗವಿ ಹೇಳ್ತಾರೆ. ಆಗ ಅರ್ಜುನ್ ಕರ್ಕೊಂಡ್ ಬಂದಂತ ಆ ರೌಡಿ ಸತ್ಯವನ್ನ ಬಾಯ್ ಬಿಡ್ತಾರೆ. ಸಂಧ್ಯಾ ಸಾವಿನ ರಹಸ್ಯ ಬಟಾ ಬಯಲಾಗತ್ತ. ಇಲ್ಲಿ ವಿಕ್ಕಿ ಅಮ್ಮ ತನ್ನ ಮಗ ಯಾವುದೇ ಕಾರಣಕ್ಕೂ ಜೈಲ್ಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಸಂಧ್ಯಾ ಬದುಕಿದ್ರೆ ತಾನೇ ಜೈಲಿಗೆ ಹೋಗುದು, ಹಾಗಾಗಿ ಸಂಧ್ಯಾ ಕಥೆಯನ್ನೇ ಮುಗಿಸ್ಬಿಟ್ರೆ ನನ್ನ ಮಗ ಜೈಲಿಗೆ ಹೋಗೋದಿಲ್ಲ ಅಂತ ಯೋಚನೆ ಮಾಡಿದ್ದೆ. ರೌಡಿಗೆ ಹೇಳಿ ಸಂಧ್ಯಾ ಕಥೆಯನ್ನ ಮುಗಿಸಿರ್ತಾರೆ. ಆ ಒಂದು ಸತ್ಯ ಎಲ್ಲರ ಮುಂದೆ ರಿವೀಲ್ ಆಗತ್ತ. ಈ ಕಡೆ ಶಕ್ತಿ, ಜಿ ಪಿ ಎಲ್ಲರೂ ಕೂಡ ತಲೆ ಮೇಲೆ ಕೈ ಹಾಕೊಂಡು ಕುತ್ಕೋಬೇಕಾಗಿರೋ ಸಮಯ ಬಂದದ. ಇತ್ತ ಕಡೆ ಭಾರ್ಗವಿ, ನಿಜಕ್ಕೂ ಕೂಡ ನೀವು ಇಂಥ ಕೆಲಸ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಒಂದು ಹೆಣ್ಣು ಮಗಳಾಗಿ ಒಂದು ಹೆಣ್ಮಗಳಿಗೆ ಈ ರೀತಿ ಮಾಡ್ಲಿಕ್ಕೆ ನಿಮ್ಗೆ ಹೇಗ್ ಮನ್ಸ್ ಬಂತು? ನಿಜಕ್ಕೂ ಆ ಮನೆಯಲ್ಲಿ ನಿಮ್ಮ ಒಬ್ರೇ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಆದ್ರೆ ನಿಮ್ಮಲ್ಲಿ ಇಂಥ ಒಂದು ಕುತಂತ್ರ ಬುದ್ಧಿ ಇದೆ ಅಂತ ನನಗೆ ನಿಜಕ್ಕೂ ಕೂಡ ಡೌಟ್ ಕೂಡ ಬಂದಿರಲಿಲ್ಲ ಅಂತ ಹೇಳಿ ಭಾರ್ಗವಿ ವಿಕ್ಕಿ ಅಮ್ಮನ ಬಗ್ಗೆ ಮಾತನಾಡ್ತಾರೆ. ಈ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಆಕೆಯ ಕೈಗೆ ಕೋಳ ಹಾಕಿ ಅಂತ ಹೇಳಿ ಕಾನ್ಸ್ಟೇಬಲ್ ಅನ್ನ ಕಳಿಸ್ತಾರೆ. ಕೊನೆಗೂ ವಿಕ್ಕಿ ಅಮ್ಮನ ಕೈಗೆ ಕೋಳ ಬಿದ್ದದ.
ಈ ಕಡೆ ಶಕ್ತಿ ಪ್ರಸಾದ್, ನೋಡು ಜಿ ಪಿ, ಖಂಡಿತವಾಗ್ಲೂ ನನ್ನ ಹೆಂಡತಿ ತಪ್ಪು ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ಕರ್ಕೊಂಡು ಹೋಗ್ತಿದ್ದಾರೆ, ಇದರಿಂದ ನನ್ನ ಒಂದು ಪಾರ್ಟಿಯಲ್ಲಿ ನೇಮ್ ಹಾಳಾಗುತ್ತೆ, ಮೊದಲೇ ಆಲ್ರೆಡಿ ಹಾಳಾಗಿದೆ, ಮತ್ತಷ್ಟು ಪೆಟ್ಟು ಬೀಳುತ್ತೆ, ಪ್ಲೀಸ್ ಇದನ್ನ ತಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಬಟ್ ಜಿ ಪಿ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾರೆ. ಇತ್ತ ಕಡೆ ನೋಡು ಭಾರ್ಗವಿ, ನಾವು ನಿನ್ನ ವಿಷಯಕ್ಕೆ ಬರೋದಿಲ್ಲ, ದಯವಿಟ್ಟು ಇದನ್ನೇನು ಮಾಡಬೇಡ, ಸುಮ್ಮನೆ ಇದ್ಬಿಡು, ಆಮೇಲೆ ನನ್ನ ಯಾರು ಅನ್ನೋದನ್ನ ತೋರಿಸ್ಬೇಕಾಗತ್ತೆ, ನಾನು ಸರಿ ಇಲ್ಲ ಅಂತ ಶಕ್ತಿ ಪ್ರಸಾದ್ ಎಚ್ಚರಿಸ್ತಿದ್ದಾರೆ. ಆದ್ರೆ ಭಾರ್ಗವಿ ಮಾತ್ರ ಸತ್ಯಕ್ಕೆ ಜಯ ಸಲ್ಲೇಬೇಕು ಅಂತಾನೆ ಹೇಳ್ತಾರೆ. ಕೊನೆಗೂ ಕೂಡ ಇಲ್ಲಿ ವಿಕ್ಕಿ ಅಮ್ಮನನ್ನ ಎಳ್ಕೊಂಡು ಹೋಗೋದನ್ನ ತಡೆಯೋದಕ್ಕೆ ಶಕ್ತಿ ಪ್ರಸಾದ್ ಕೈಲಿ ಆಗೋದಿಲ್ಲ. Because Arjun ಮತ್ತೆ ಜೆ ಪಿನೇ ಅವರನ್ನ ತಡೀತಾರೆ. ತದನಂತರ ಇಲ್ಲಿ ವಿಕ್ಕಿ ವಿಜಯ್ ಕುಮಾರ್ ಇನ್ಸ್ಪೆಕ್ಟರ್ ಹತ್ರ, ಏನಯ್ಯ ನೀನು ನಮ್ಮ ಅಪ್ಪನ ಹತ್ರನೇ ದುಡ್ಡಿಸ್ಕೊಂಡು ನನ್ನೇ ಆಚೆ ಓಡಾಡೋದಕ್ಕೆ ಬಿಡೋದಿಲ್ವಲ್ಲ, ಎಷ್ಟು ಕೊಬ್ಬಿರ್ಬೇಕು ನಿನ್ಗೆ, ಆ ಇನ್ಸ್ಪೆಕ್ಟರ್ ಪ್ರತಾಪ್ ನೀನು ಬಿಡು, ಆದ್ರೆ ನೀನಾದ್ರೂ ಹೊರಗಡೆ ಬಿಡ್ಬೋದಲ್ವಾ, ಕೈ ಕಾಲೆಲ್ಲ ಜೋತ್ ಬಿದ್ದಿದೆ ಅಂತ ಹೇಳಿ ಹೇಳ್ತಿದ್ರೆ, ಇಲ್ಲ ಸರ್ ನಾನು ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನೀವು ಸಿಕ್ಕಿ ಬಿದ್ದಿರೋದು ಸಾಯಿಸಿರೋ ಕೇಸಲ್ಲಿ, ಅಂಥದ್ರಲ್ಲಿ ಈ ಒಂದು ಕೇಸಲ್ಲಿ ಒಳಗಡೆ ಹೋದವ್ರನ್ನ ನಾವು ಈ ರೀತಿ ಎಲ್ಲ ಹೊರಗಡೆ ಬಿಟ್ಟರೆ ಖಂಡಿತವಾಗ್ಲೂ ಆಮೇಲೆ ನಮ್ಮ ಕೆಲಸ ಹೋಗ್ಬಿಡತ್ತೆ, ಸಿ ಸಿ ಟಿ ವಿ ಫುಟೇಜಲ್ಲಿ ಎಲ್ಲವೂ ಕೂಡ ಕ್ಯಾಪ್ಚರ್ ಆಗತ್ತೆ ಅಂತ ಹೇಳಿ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಹೇಳ್ತಾರೆ. ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಮತ್ತೆ ಜೆ ಪಿ ಪಾಟೀಲ್ ಅಲ್ಲಿಗೆ ಬರ್ತಾರೆ. ಅಯ್ಯೋ ಅಪ್ಪ, ಅಯ್ಯೋ ಅಂಕಲ್ ಬಂದ್ರ, ಮೊದಲು ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗಿ, ನನಗೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇರೋಕೆ ಆಗೋದಿಲ್ಲ, ಎಷ್ಟು ಕಷ್ಟ ಆಗ್ತದೆ ಅಂತ ಗೊತ್ತಿದ್ಯಾ, ನೀವು ಒಮ್ಮೆ ಇದ್ದಿದ್ರೆ ನಿಮಗೆ ಗೊತ್ತಾಗ್ತಿತ್ತು ಎಷ್ಟು ಕಷ್ಟ ಆಗತ್ತೆ ಅಂತ, ಇಲ್ಲಿ ಪ್ಲೀಸ್ ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ಬಿಡಿ, ಯಾವುದೇ ಕಾರಣಕ್ಕೂ ಕೂಡ ನನಗೆ ಇಲ್ಲಿ ಇರೋಕೆ ಆಗ್ತಾ ಇಲ್ಲ, ನೀವು ಒಂದಿನ ಇದ್ದಿದ್ರೆ ಗೊತ್ತಾಗ್ತಿತ್ತು ಅಂತ ವಿಕ್ಕಿ ಹೇಳ್ತಾರೆ. ಜೊತೆಗೆ ಅಯ್ಯೋ ಡ್ಯಾಡ, ನಿಮಗೆ ಗೊತ್ತಾ ಸಂಧ್ಯಾನ ಸಾಯಿಸಿದ್ದು ಯಾವುದೋ ಲೇಡಿ ಅಂತ, ಅವಳನ್ನ ಇಟ್ಕೊಂಡು ಎಳ್ಕೊಂಡು ಬರ್ತೀನಿ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೋಗಿದ್ದಾನೆ ಅಂತದ್ದಾಗೇನೆ ಅಲ್ಲಿಗೆ ವಿಕ್ಕಿ ಅಮ್ಮ ಎಂಟ್ರಿ ಕೊಡ್ತಾರೆ. ವಿಕ್ಕಿ ಅಮ್ಮನನ್ನ ನೋಡಿದೆ ಅಚ್ಚರಿ ಆಗ್ತಿದ್ದಾನೆ. ಇತ್ತ ಕಡೆ ಅರ್ಜುನನ್ನ ಭೇಟಿ ಮಾಡೋದಕ್ಕೆ ಭಾರ್ಗವಿ ಬರ್ತಾರೆ. ಸಾರಿ ಅರ್ಜುನ್, ನಿಜಕ್ಕೂ ಕೂಡ ನನ್ನಿಂದ ತಪ್ಪಾಗಿದೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಭರದಲ್ಲಿ ಏನನ್ನ ಕೂಡ ಯೋಚನೆ ಮಾಡದೆ ತುಂಬಾ ಅರ್ಜೆಂಟಾಗಿ ಈ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ಬಿಟ್ಟೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ತಿದ್ದಾಳೆ. ನೋಡಿ ಭಾರ್ಗವಿ ಅವರೇ, ಈಗ ನೀವು ಜಸ್ಟ್ ಸ್ಟೂಡೆಂಟ್ ಅಲ್ಲ, ಲಾಯರ್ ಭಾರ್ಗವಿ, ನಿಮ್ಮ ಮೇಲೆ ಎಷ್ಟು ಜನ ವಿಶ್ವಾಸ ಇಟ್ಟಿರ್ತಾರೆ ಅನ್ನೋದು ನಿಮ್ಗೆ ಗೊತ್ತಿದ್ಯಾ? ನೀವು ಈ ರೀತಿ ಎಲ್ಲ ದುಡುಕಿ ನಿರ್ಧಾರ ತಗೊಂಡ್ರೆ ಏನೆಲ್ಲ ಪರಿಣಾಮ ಆಗ್ಬೋದು ಅನ್ನೋದು ತಿಳಿದಿದ್ಯಾ? ನೀವೇನ್ ವಿಕ್ಕಿನ ಸುಮ್ನೆ ಕರ್ಕೊಂಡು ಹೋದ್ರ, ಮದ್ವೆ ಮಂಟಪದಿಂದ ಎಳ್ಕೊಂಡು ಕರ್ಕೊಂಡು ಹೋದ್ರಿ, ಇದರಿಂದ ರೀತು ಬದುಕು ಏನಾಗಿರ್ಬೇಡ, ಅದ್ರ ಬಗ್ಗೆ ಯೋಚನೆ ಮಾಡಿದ್ರ? ನಾನೇನ್ ವಿಕ್ಕಿ ಸಾಚ ಅಂತ ಹೇಳ್ತಿಲ್ಲ, ಆದ್ರೆ ನೀವು ಮಾಡಿದ್ದು ತಪ್ಪು ಅಂತ ಹೇಳ್ತಿದ್ದೀನಿ ಅಂತ ಅರ್ಜುನ್ ಹೇಳ್ತಾರ. ಇನ್ನು ಮುಂದೆ ಏನೇ ಮಾಡ್ಬೇಕಾದ್ರೂ ಸಾವಿರ ಸಲ ಯೋಚನೆ ಮಾಡಿ ತೀರ್ಮಾನ ತಗೋತೀನಿ ಅಂತ ಕೂಡ ಸಂಧ್ಯಾ ಸಾರಿ ಭಾರ್ಗವಿ ಹೇಳ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಮನೆಗೆ ಬಂದಾಗ ನಿರ್ಮಲ ಪಾಟೀಲ್ ಮತ್ತೆ ಸಾಕ್ಷಿ ಇಬ್ರು ಕೂಡ, ಏನೇ ಭಾರ್ಗವಿ ಏನ್ ಅನ್ಕೊಂಡಿದ್ಯಾ ನಿನ್ನ, ನೀನು ನಮ್ಮ ಬೀಗ್ರನ್ನೇ ಜೈಲು ಕಳ್ಸುವಷ್ಟು ಅಹಂಕಾರ ಬಂದ್ಬಿಡ್ತಾ ನಿನ್ಗೆ, ಕೊಬ್ಬ ಬಂದ್ಬಿಡ್ತಾ, ಎಷ್ಟು ಧೈರ್ಯ ಇರ್ಬೇಕು, ಮೊದ್ಲು ನಮ್ಮ ಬೀಗ್ರನ್ನ ಹೊರಗಡೆ ತಂದ್ರೆ ಸರಿ ಅಂತ ಕೇಳ್ತಿದ್ರೆ, ನಾನೇನು ತಪ್ಪು ಮಾಡಿಲ್ಲ ಅಪ್ಪ, ನನಗೆ ಯಾಕೆ ಹೇಳ್ತಿದ್ರ, ನೀವ್ ಏನೇ ಬುದ್ಧಿ ಹೇಳ್ಬೇಕು ಅಂದ್ರು ಆ ನಿಮ್ಮ ಬೀಗ್ರಿಗೆ ಹೇಳಿ ಅಂತ ಹೇಳ್ತಾಳೆ ಭಾರ್ಗವಿ. ನಮ್ಗೆ ದುರಹಂಕಾರದಲ್ಲಿ ಮಾತಾಡ್ಸ್ತೀಯ, ಅಂತ ಹೇಳಿ ನಿರ್ಮಲಾ ಪಾಟೀಲ್ ಭಾರ್ಗವಿಯನ್ನ ತಳ್ಳುವುದಕ್ಕೆ ಅಂತ ಬರ್ತಿದ್ದಾಗೇನೆ ಅರ್ಜುನ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಏನ್ ಮಾಡ್ತಿದ್ರ ನೀವು ಅಂತ ಪ್ರಶ್ನೆ ಮಾಡಿದಾಗ, ನೀನ್ ಗೊತ್ತಿದ್ಯಾ ಅರ್ಜುನ್ ಇವಳು ಏನ್ ಮಾಡಿದಾಳೆ ಅಂತ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಕೇಳಿದಕ್ಕೆ, ಹೌದು ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಇವ್ರು ಏನ್ ಮಾಡಿದಾರೋ ಅದನ್ನ ಸರಿಯಾಗಿ ಮಾಡಿದ್ದಾರೆ. ಈ ಒಂದು ವಿಷಯದಲ್ಲಿ ಭಾರ್ಗವಿಯವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ನೀವು ತಪ್ಪು ಮಾಡಿದೀನಿ ಅನ್ನೋದನ್ನ ಹೇಳುವುದಾದ್ರೆ ಅದನ್ನ ವಿಕ್ಕಿ ಅಮ್ಮಂಗೆ ಹೇಳ್ಬೇಕಾಗತ್ತ ಅಂತ ಅರ್ಜುನ್ ಹೇಳ್ತಾರೆ. ಕೊನೆಗೂ ಭಾರ್ಗವಿ ಪರ ನಿಂತು ಬ್ಯಾಟಿಂಗ್ ಮಾಡ್ತಿದ್ದಾರೆ ಅರ್ಜುನ್. ತದನಂತರ ಆತ ಕಡೆ ಅಮ್ಮನ ನೋಡ್ದಂತ ವಿಕ್ಕಿ ಪ್ಯಾನಿಕ್ ಆಗ್ತಿದ್ದಾನೆ. ಯಾಕೆ ಪಾಪ ಅಮ್ಮನ ಕರ್ಕೊಂಡ್ ಬರಕ್ ಹೋದ್ರಿ ಡ್ಯಾಡ್? ನಿಜವಾಗ್ಲೂ ಅಮ್ಮ ಏನಾದ್ರೂ ನನ್ನನ್ನ ಈ ರೀತಿ ನೋಡ್ಬಿಟ್ರೆ ಖಂಡಿತ ಅವಳಿಗೆ ಅದನ್ನ ಸಹಿಸೋಕಾಗೋದಿಲ್ಲ. ಆಮೇಲೆ ತಪ್ಪು ಮಾಡದೆ ಇದ್ರು ನಾನೇ ಈ ತಪ್ಪನ್ನ ಮಾಡ್ದೆ ಅನ್ಕೊಂಡು ಇಲ್ಲಿಗೆ ಬಂದ್ಬಿಡ್ತಾಳೆ, ಪ್ಲೀಸ್ ಅವಳನ್ನ ಕರ್ಕೊಂಡು ಹೋಗ್ಬಿಡಿ ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ಅಮ್ಮ ನೀನ್ ದಯವಿಟ್ಟು ಇಲ್ಲಿಂದ ಹೊರಟು ಬಿಡು ಅಂತ ಹೇಳಿ ವಿಕ್ಕಿ ಹೇಳ್ತಿದ್ರು. ಅಮ್ಮ ನಿಂತಲ್ಲೇ ನಿಂತಿದ್ದಾರೆ. ಯಾಕೆ ಡ್ಯಾಡ್ ನನ್ನ ಮಾತನ್ನ ಕೇಳ್ತಲ್ಲ ಅಂತ ವಿಕ್ಕಿ ಹೇಳ್ತಿದ್ದಾಗ ಇನ್ಸ್ಪೆಕ್ಟರ್ ಪ್ರತಾಪ್ ಕೈಗೆ ಹಾಕಿರೋ ಕೋಳುವನ್ನ ತೋರಿಸ್ತಾರೆ. ನಿಜಕ್ಕೂ ಅದನ್ನ ನೋಡಿದ್ದೆ ವಿಕ್ಕಿಗೆ ಶಾಕ್ ಆಗ್ತದೆ. ಏನಪ್ಪಾ ಇದು, ನನ್ನ ಅಮ್ಮ ಈ ರೀತಿ ಎಲ್ಲ ಮಾಡಿ ನನ್ನನ್ನು ಜೈಲಿಗೆ ಕಳಿಸ್ಬಿಟ್ರಾ ಅಂತ. ಅತ್ತ ಕಡೆ ಜಿ ಪಿ ಪಾಟೀಲ್ ಬೃಂದ ಮುಂದೆ ಹೋಗಿದ್ದೆ ಅಂಗಲಾಚಿ ಕೈ ಮುಗ್ದು ಕೇಳ್ಕೊತಿದ್ದಾರೆ. ನೋಡು ಬೃಂದ, ದಯವಿಟ್ಟು ನನ್ನನ್ನ ನೀನೇ ಕಾಪಾಡಬೇಕು, ನಾನು ಯಾರ ಮುಂದೆ ತಲೆ ತಗ್ಸಿಲ್ಲ, ಆದ್ರೆ ಈ ಒಂದು ಕೇಸಲ್ಲಿ ನೀನೇನ್ ಮಾಡ್ತೀಯ ಗೊತ್ತಿಲ್ಲ, ನಾನೇ ಗೆಲ್ಲಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ ಬೃಂದ ಮುಂದೆ ಕೈ ಮುಗ್ದು ಅಂಗಲಾಚಿ ಕೇಳ್ಕೊತಿದ್ದಾರೆ. Because ಇಲ್ಲಿ ಬೃಂದ ಹತ್ರ ಆಲ್ರೆಡಿ ಬ್ರಹ್ಮಾಸ್ತ್ರ ರೆಡಿ ಆಗಿದೆ. ಅಲ್ಲಿ ಭಾರ್ಗವಿ ವಿಕಿಯ ಅಮ್ಮಂಗೆ ಶಿಕ್ಷೆ ಕೊಡ್ಸೋಕೆ ನೋಡಿದ್ರೆ ವಿಕ್ಕಿ ಅಮ್ಮ ಸಾಯಿಸಿದೀನಿ ಅಂತ ಹೇಳ್ತಿರೋ ಸಂಧ್ಯಾನೇ ಸತ್ತಿಲ್ವಲ್ಲ ಅಂತ ಹೇಳಿ ಸಂಧ್ಯಾನ ಕೋರ್ಟಿಗೆ ತರೋ ಕೆಲಸವನ್ನ ಮಾಡೋದಕ್ಕೆ ಬೃಂದ ಇಲ್ಲಿ ಸಖತ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.